ಮಾಗಡಿ ರಸ್ತೆಯ ಬಿನ್ನಿಪೇಟೆಯ ಶ್ರೀ ವಿಶ್ವಕರ್ಮ ದೇವಾಲಯ ಟ್ರಸ್ಟ್ನ ವತಿಯಿಂದ ಮೂಲ ಸೌಕರ್ಯ ಒದಗಿಸುವಂತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೂ ಗಾಂಧಿನಗರದ ಶಾಸಕರಾದ ದಿನೇಶ್ ಗುಂಡೂರಾವ್ ರವರಿಗೆ ಮನವಿ ಸಲ್ಲಿಸಿತು. ಶ್ರೀ ವಿಶ್ವಕರ್ಮ ವಿದ್ಯಾಲಯದ ಪದಾಧಿಕಾರಿಗಳು ಮತ್ತು ಸದಸ್ಯರು ಸಚಿವರಿಗೆ ಮನವಿ ಸಲ್ಲಿಸಿದರು. ಬಳಿಕ ವಾಹಿನಿಯೊಂದಿಗೆ ಮಾತನಾಡಿದ ಟ್ರಸ್ಟಿನ ಪದಾಧಿಕಾರಿಗಳಾದ ಭವರ್ಲಾಲ್ ರವರು, ಕುಡಿಯುವ ನೀರಿನ ವ್ಯವಸ್ಥೆ, ವಾಹನ ದಟ್ಟಣೆಯಿಂದ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತಿದ್ದು ಹಾಗೂ ದೇವಾಲಯದ ಬಳಿ ಪಾರ್ಕ್ ನಿರ್ಮಾಣಕ್ಕೆ ಮನವಿ ಮಾಡಿದ್ದು, ಕ್ರಮ ಕೈಗೊಳ್ಳುವುದಾಗಿ ಸಚಿವ ದಿನೇಶ್ ಗುಂಡೂರಾವ್ ರವರು ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು. ಪದಾಧಿಕಾರಿಗಳ ಕೀರ್ತಿರಾಮ್, ಕೈಲಾಸ್ ಜಾಂಗೀರ್, ಪೋಲೋರಾಮ್, ಮನೀಶ್, ಮೋಹನ್ ಲಾಲ್, ರಮೇಶ್ ರವರು ಉಪಸ್ಥಿತರಿದ್ದರು.
ಗುಂಡೂರಾವ್ ಅವರ ಮಿನಿಸ್ಟರ್ ಅವ್ರು ಬಂದಿದ್ದರು, ಸಂಸ್ಥೆ ಸಂಸ್ಥೆಗೆ ಬಂದಿದ್ದರು. ಬಂದೆಲ್ಲ ಇಲ್ಲೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಏನೇನು ಸಮಸ್ಯೆಗಳಿಗೆ ಕೇಳಿಬಿಟ್ಟು ಹೋಗಿದ್ದಾರೆ. ನಮಗೆ ಏನು ಕೆಲಸ ಆಗಬೇಕಾಗಿತ್ತು, ನಾವು ಅವ್ರಿಗೆ ಒಂದು ಎರಡು ಮೂರು ರಿಕ್ವೆಸ್ಟ್ ಮಾಡಿದ್ದೀವಿ. ಒಂದು, ಇಲ್ಲಿ ಒಂದು ಸರ್ಕಲ್ ಮಾಡಬೇಕು. ಈ ತುಂಬ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಆಚೆಗಡೆ ಒಂದು ಸರ್ಕಲ್ ಆಗಬೇಕು. ಆ ಸರ್ಕಲ್ ಹೆಸರು ಸ್ವಲ್ಪ ವಿಶ್ವಕರ್ಮ ಸರ್ಕಲ್ನ ಇಡಬೇಕಾದ ಒಂದು ಕೇಳ್ಕೊಂಡಿದ್ದೀವಿ. ನೆಕ್ಸ್ಟ್, ಈ ಮೋರಿ ಈಗ ರಿಪೇರಿ ಆಗಿದೆ. ಆ ಮೋರಿ ರಿಪೇರಿ ಒಳಗಡೆ ಅವ್ರಿಗೆ ಏನು ಹೇಳಿದ್ವಿ, ನೀವು ಸ್ವಲ್ಪ ಕರೆಕ್ಟಾಗಿ ಮಾಡಿ ನಮ್ಮನ್ನು ಕೊಟ್ಬಿಟ್ರೆ ನಾವು ಇದಕ್ಕೆ ಪಾರ್ಕ್ ಥರ ಡೆವಲಪ್ ಮಾಡ್ತೀವಿ, ಸಂಸ್ಥೆಯಿಂದ ಡೆವಲಪ್ ಮಾಡಿಸ್ತೀವಿ. ಅದೇ ಎರಡೂ ಒಪ್ಕೊಂಡು ಹೋಗಿದ್ದಾರೆ. ಆಮೇಲೆ ಬೇರೆ ನೀರಿನ ಸಮಸ್ಯೆ ಎಲ್ಲ ಇತ್ತು, ಅದು ಒಂದು ಸ್ವಲ್ಪ ಮಾತಾಡಿಬಿಟ್ಟು ಈ ಥರ ಡೈರೆಕ್ಟಾಗಿ ಮಾತಾಡಿ ಅದೇ ಸಾಲ್ವ್ ಮಾಡೋಕ್ಕೆ ಹೇಳಿದ್ದಾರೆ ಅವ್ರಿಗೂ. ಅದೇ ಪ್ರಕಾರ ಇದೇ ಏನು ಸಂಸ್ಥೆ ನಡೀತಾ ಇದೆ ಈಗ, ಅದು ಎಲ್ಲರಿಗೂ ಯೂಸ್ ಆಗಿ ಅವ್ರ ಸಂಸ್ಥೆ ಅಲ್ಲ, ಯಾವ ಜನನೂ ಅಲ್ಲಿ ಸುಮಾರು ಫಂಕ್ಷನ್ಗಳು ನಡೀತಾ ಇರ್ತದೆ. ಸೊ ಅವಾಗ ಟ್ರಾಫಿಕ್ದೆ ಸರ್ಕಲ್ದೆ ಇದರಿಂದ ಸ್ವಲ್ಪ ಡಿಸ್ಟರ್ಬ್ ಡಿಸ್ಟರ್ಬ್ ಆಗಿದ್ದರಿಂದ ಇವ್ರು ಸಾಹೇಬ್ರ ಕರ್ಸೆಲ್ಲ ಡಿಸ್ಕಸ್ ಮಾಡಿಸಿದ್ದೀವಿ. ಬಂದಿದ್ದರು, ಅವ್ರ ಕಡೆಯಿಂದ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ, ಒಪ್ಪಿಗೆ ಮಾಡ್ಕೊಂಡು ಹೋಗಿದ್ದಾರೆ. ಆದ ತಕ್ಷಣ ಮಾಡಿಕೊಡ್ತೀನಿ ಹೇಳಿದ್ದಾರೆ. ಇಲ್ಲ, ಇಲ್ಲಿ ಈ ಸಂಸ್ ಈ ಸಂಸ್ಥೆ ಒಳಗಡೆ ಮಿನಿಮಮ್ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಕಾರ್ಯಕ್ರಮ ನಡೆಯುತ್ತಾ ಇರ್ತದೆ. ಅಲ್ಲ, ನಮ್ಮ ಒಂದು ಗಣೇಶ ಪೂಜೆ ನಡೀತದೆ, ರಾಧೆ ಕೃಷ್ಣ ಇದು ಕೃಷ್ಣ ಜನ್ಮಾಷ್ಟಮಿ ನಡೆಯುತ್ತೆ, ವಿಶ್ವಕರ್ಮ ಜ ಜನ್ಮಾಷ್ಟಮಿ ನಡೀತದೆ, ವಿಶ್ವಕರ್ಮ ಡೇ ಜನ್ಮಾಷ್ಟಮಿ ನಡೆಯುತ್ತದೆ. ಆಮೇಲೆ ರಾಮ್ राम कहीं राम बाद में उन्होंने बताया कि जो जो कमियां थी मंदिर में हमने उनको बताई है, उन्होंने सब कमी को दूर करने के लिए उन्होंने आश्वासन दिया है। और जो।